ಹಾಯ್ ಹಲೋ ವೀಕ್ಷಕರ ನಮಸ್ಕಾರ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ಗಣೇಶ ಚತುರ್ಥಿ ದಿನ ಮಣ್ಣಿನ ಗಣೇಶವನ್ನು ಮನೆಗೆ ತರಬೇಕಾದ್ರೆ ಏನೇನು ವಿಧಾನವನ್ನು ನಾವು ಪಾಲಿಸಬೇಕು, ಹಾಗೆ ಗಣೇಶ ಚತುರ್ಥಿ ಯಾವ ಒಂದು ಪೂಜೆ ಸಮಯದಲ್ಲಿ ಮಾಡಬೇಕು, ಅದರ ವಿಧಾನಗಳೆಲ್ಲ ಏನಿರುತ್ತೆ ಅನ್ನೋದು ಈ ಒಂದು ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತೀನಿ. ಗಣೇಶ ಚತುರ್ಥಿ ಹಬ್ಬ ಅಂದರೆ ಗಣೇಶ ಹಬ್ಬನ ಕೇವಲ ಆಡಂಬರ ಮಾತ್ರ ಮಾಡಿದ್ರೆ ಸಾಕಾಗಲ್ಲ, ಅದು ಒಂದು ಸಂಪೂರ್ಣ ನಾವು ಅದ್ರ ಬಗ್ಗೆ ತಿಳ್ಕೊಂಡು ಮಾಡಬೇಕಾಗುತ್ತೆ. ಪ್ರತಿಯೊಂದು ಹಬ್ಬಕ್ಕೆ ಯಾವ ರೀತಿ ತನ್ನದೇ ಆದಂತಹ ಒಂದು ವ್ರತ ನಿಯಮಗಳನ್ನು ಪಾಲಿಸ್ತೀವಿ, ಅದೇ ರೀತಿ ನಾವು ಗಣೇಶ ಚತುರ್ಥಿ ಹಬ್ಬಕ್ಕೂ ಅಷ್ಟೇ ನಾವು ಪಾಲಿಸಬೇಕು. ಈಗ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದರದ್ದೇ ಆದಂತಹ ಒಂದು ಏನೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು, ಅದೇ ರೀತಿಯಲ್ಲಿ ಗಣೇಶ ಚತುರ್ಥಿ ಹಬ್ಬದಂದು ಸಹ ನಾವು ಕೆಲವು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಅದ್ರ ಬಗ್ಗೆ ಸಂಪೂರ್ತಿ ಮಾಹಿತಿಯನ್ನು ಬನ್ನಿ ತಿಳ್ಕೊಳ್ಳೋಣ. ಗಣೇಶ ಹಬ್ಬವು ಭಾದ್ರಪದ ಮಾಸದ ಶುಕ್ಲ ಪಕ್ಷದಂದು ಅಂದರೆ ಮೂರನೇ ದಿನ ಸ್ಟಾರ್ಟ್ ಆಗುತ್ತೆ. ಅಂದರೆ ಮಂಗಳವಾರ ಗೌರಿ ಹಬ್ಬ ಸ್ಟಾರ್ಟ್ ಆಗುತ್ತೆ, ಹಾಗೆ ಬುಧವಾರ ಗಣೇಶ ಹಬ್ಬ ಸ್ಟಾರ್ಟ್ ಆಗುತ್ತೆ. ಈ ವರ್ಷದ ವಿಶೇಷತೆ ಏನಂದರೆ ಗಣೇಶನಿಗೆ ಪ್ರಿಯವಾದ ದಿನ ಅಂದರೆ ಬುಧವಾರ ಗಣೇಶ ಹಬ್ಬ ಇದೆ, ಹಾಗೆ ಗೌರಿಗೆ ಪ್ರಿಯವಾದ ದಿನ ಮಂಗಳವಾರ ಹಬ್ಬ ಇದೆ. ಈ ವರ್ಷದ ವಿಶೇಷತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬ ಪ್ರಿಯವಾದ ದಿನ ಅಂದರೆ ಆ ದೇವರಿಗೆ ಪ್ರಿಯವಾದ ದಿನದಂದು ಹಬ್ಬ ಬಂದಿರೋದ್ರಿಂದ ಈ ವರ್ಷ ತುಂಬ ವಿಶೇಷತೆ ಇದೆ. ಇದರಿಂದ ನೀವು ಏನೇ ಪೂಜೆ ಮಾಡಿದ್ರೂ ತುಂಬ ಅದರಿಂದ ಲಾಭ ಪಡಿತೀರ. ದೇವರಿಗೆ ಪ್ರಿಯವಾದ ದಿನದಂದು ಹಬ್ಬ ಮಾಡ್ತಾ ಇರೋದ್ರಿಂದ ನೀವು ಅಂದ್ಕೊಂಡಿರೋದು ತುಂಬ ಫಲ ಸಿಗುತ್ತೆ, ಹಾಗಾಗಿ ತುಂಬ ವಿಶೇಷತೆ ಇದೆ. ಇನ್ನು ನೀವು ಮಣ್ಣಿನ ಗಣಪತಿ ಅಂದರೆ ಮಣ್ಣಿನ ಗಣೇಶನನ್ನು ಮನೆಗೆ ತರಬೇಕಂದ್ರೆ ಅದರದ್ದೇ ಆದಂತಹ ನಿಯಮಗಳನ್ನು ಪಾಲಿಸಬೇಕು. ನೀವು ಗಣೇಶನನ್ನು ತರೋದಕ್ಕೆ ಹಬ್ಬ ಏನಿದೆ ಅದಕ್ಕಿಂತ ಮೂರು ದಿನ ಒಂದು ವಾರ ಈ ರೀತಿ ಮುಂಚೆನೇ ತಂದು ಇಟ್ಕೋಬಾರ್ದು. ತುಂಬ ಅನಿವಾರ್ಯತೆ ಇದ್ದಲ್ಲಿ ನೀವು ಆ ರೀತಿ ಮಾಡಬಹುದು. ಆದರೆ ನಿಮಗೆ ಪೂಜೆ ಒಲಿಬೇಕು, ದೇವರು ಒಲಿಬೇಕು, ಪೂಜೆ ನೀವು ಅಂದ್ಕೊಂಡಿರೋ ಥರ ದೇವರಿಗೆ ಮೆಚ್ಚಬೇಕು ಅಂತಂದರೆ ನೀವು ಆದಷ್ಟು ಗಣೇಶ ಹಬ್ಬದ ದಿನದಂದೇ ನೀವು ಗಣೇಶ ಮೂರ್ತಿಯನ್ನು, ಮಣ್ಣಿನ ಮೂರ್ತಿ ನೀವೇನು ತರ್ ತಗೋಬೇಕು ಅಂದ್ಕೊಂಡಿದ್ದೀರ ಆ ದಿನನೇ ತಂದರೆ ತುಂಬ ಶ್ರೇಷ್ಠ. ಅದಕ್ಕೆ ನೀವು ಮಾಡಬೇಕಾದ್ರೆ ಮೊದಲಿಗೆ ಮನೆಯಲ್ಲಿ ನೀವು ನಿಮ್ಮ ಮನೆ ದೇವರ ಪೂಜೆನ ಶುರು ಮಾಡಿ ಆಮೇಲೆ ದೇವ್ರನ್ನ ನೀವು ತರಬೇಕಾಗತ್ತೆ. ಮೊದಲಿಗೆ ಆ ದಿನ ಎದ್ದು ಶುಚಿ ಎಲ್ಲ ಮಾಡಿ, ಮನೆಯನ್ನೆಲ್ಲ ಶುಚಿ ಮಾಡಿ ದೇವರಿಗೆ ನಿಮ್ಮ ಮನೆ ದೇವರು ಏನಿರುತ್ತೆ, ಶಿವ ಪಾರ್ವತಿ ಅಥವಾ ನಿಮ್ಮ ಮನೆ ದೇವರು ಏನೇನಿರುತ್ತೆ ಆ ಒಂದು ದೇವರಿಗೆ ನೀವು ಮೊದಲು ದೀಪ ಹಚ್ಚಿ ಕಡ್ಡಿ ಹಚ್ಚಿ ಪೂಜೆನ ಮಾಡಿ ಆಮೇಲೆ ನೀವು ಅದೇ ದಿನ ಗಣೇಶ ದೇವ್ರನ್ನ ಅಂದರೆ ಮಣ್ಣಿನ ಗಣೇಶನನ್ನು ನೀವು ತರೋದಕ್ಕೆ ಹೋಗಬೇಕಾಗುತ್ತೆ. ಮಣ್ಣಿನ ಗಣೇಶನನ್ನು ತಂದಿದ ತಕ್ಷಣ ಕಳಶ ರೆಡಿ ಇರಬೇಕಾಗುತ್ತೆ. ಹಾಗಾಗಿ ಮೊದಲೇ ನೀವು ಕಳಶ ಸ್ಥಾಪನೆಯನ್ನು ಎಲ್ಲ ರೆಡಿ ಮಾಡಿಟ್ಕೊಳ್ಳಿ. ಕಳಶ ಸ್ಥಾಪನೆ ಯಾವ ರೀತಿ ಮಾಡಬೇಕು ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಆಲ್ರೆಡಿ ಕಳಶ ಸ್ಥಾಪನೆ ಯಾವ ರೀತಿ ಮಾಡಬೇಕು ಅಂತ ಒಂದು ವಿಡಿಯೋ ಇದೆ. ಕಳಶ ಸ್ಥಾಪನೆ ಮಾಡೋದು ತುಂಬ ಈಸಿ, ಏನಿಲ್ಲ. ನೀವು ಕಳಶಕ್ಕೆ ತಗೊಳ್ಳುವಂತಹ ಒಂದು ತೆಂಗಿನಕಾಯಿ ಅಥವಾ ಒಂದು ಏನಂತೀವಿ, ಚೊಂಬು ಅಥವಾ ಕಳಶಕ್ಕೆ ಇಡುವಂಥದ್ದು ಏನಿರುತ್ತೆ ಆ ಚೊಂಬಲ್ಲಿ ತೆಂಗಿನಕಾಯಿ ಇಟ್ಟು ಸುತ್ತ ವೀಳ್ಯದೆಲೆ ಇಟ್ಟು ಅದರಲ್ಲಿ ನೀರಾದರೂ ಹಾಕ್ಬೋದು, ಅಕ್ಕಿ ಆದರೂ ಹಾಕ್ಬೋದು. ನೀವು ಈ ರೀತಿ ಒಂದು ಕಳಶ ಸ್ಥಾಪನೆ, ಗಣೇಶನಿಗೆ ಪ್ರಿಯವಾದ ಗರಿಕೆನೂ ಸಹ ಹಾಕೋಬಹುದು. ಈ ರೀತಿ ಒಂದು ಕಳಶ ಸ್ಥಾಪನೆ ಮುಂಚೆನೇ ಮಾಡಿಟ್ಕೊಂಡ್ರೆ ಗಣೇಶ ನಾವೇನು ಮಣ್ಣಿನ ಮೂರ್ತಿಯನ್ನು ತಂದಿರ್ತೀವಿ ಅದಾದಮೇಲೆ ಸುಲಭ ಆಗುತ್ತೆ. ಇನ್ನು ಗಣೇಶನ ತರಬೇಕಂತಂದರೆ ಮೊದಲಿಗೆ ನಾನು ಹೇಳ್ದಾಗೆ ಮನೆಯಲ್ಲಿ ನಿಮ್ಮ ಮನೆ ದೇವರಿಗೆ ಪೂಜೆ ಎಲ್ಲ ಮಾಡಿ ಶುಚಿಯಿಂದ ಎಲ್ಲ ಮಾಡಿಟ್ಟು ನಂತರ ಯಾರು ಪೂಜೆ ಮಾಡಬೇಕು ಅಂದ್ಕೊಂಡಿರ್ತೀರ ಅವರು ಗಣೇಶ ತರೋದಕ್ಕೆ ಆಚೆ ಹೋಗಬೇಕಾಗತ್ತೆ. ಇನ್ನು ಗಣೇಶ ತರೋದಕ್ಕೆ ಹೋಗೋಕ್ಕೂ ಮುಂಚೆ ನೀವು ಮನೆಯಿಂದ ಮೂರು ಐಟಮ್ ಪದಾರ್ಥಗಳನ್ನು ತಗೋಬೇಕು. ಮೊದಲಿಗೆ ಒಂದು ತಟ್ಟೆ, ಅಕ್ಕಿ, ಹಾಗೆ ಕೆಂಪು ವಸ್ತ್ರ ಅಥವಾ ಬಿಳಿ ವಸ್ತ್ರ. ತುಂಬ ಕಡೆ ಬಿಳಿ ವಸ್ತ್ರ ಅಂತಲೂ ಹೇಳ್ತಾರೆ ಅಥವಾ ಕೆಂಪು ವಸ್ತ್ರ ಅಂತ ಹೇಳ್ತಾರೆ. ಬಿಳಿದೇ ಬೇಕು ಕೆಂಪದೇ ಬೇಕು ಅಂತಿಲ್ಲ, ಎರಡರಲ್ಲಿ ಯಾವುದಾದ್ರೂ ಓಕೆ, ಅಥವಾ ಅರಿಶಿಣದಾದರೂ ಸಹ ಸಹ ಪರವಾಗಿಲ್ಲ. ಬಿಳಿ ಕೆಂಪು ಅರಿಶಿಣ ಯಾವುದಾದ್ರೂ ವಸ್ತ್ರ ಇದ್ದರೂ ಸಹ ಪರವಾಗಿಲ್ಲ. ಈ ಮೂರು ಪದಾರ್ಥನ ತಪ್ಪದೆ ತಗೊಂಡು ಹೋಗಬೇಕಾಗುತ್ತೆ. ಇನ್ನು ಮನೆಗಳಲ್ಲಿ ನಾವು ಏನು ಗಣೇಶನ ಸ್ಥಾಪನೆ ಮಾಡಬೇಕು, ಗಣೇಶನ ಪೂಜೆ ಮಾಡಬೇಕು ಅಂದರೆ ಮನೆಗಳಿಗೆ ಚಿಕ್ಕದಾದಂತಹ ಗಣೇಶನ ತರ್ತೀವಿ. ಆ ಗಣೇಶ ಇಡಿಸುವಂತಹ ಒಂದು ತಟ್ಟೆಯನ್ನು ತೆಗೆದುಕೊಂಡು ಹೋಗೋದು ಸಾಮಾನ್ಯವಾಗಿ ಸುಲಭ. ಆದರೆ ಈಗ ಆಚೆಗಡೆ ಎಲ್ಲ ಕೂರಿಸ್ತಾರೆ, ದೊಡ್ಡ ದೊಡ್ಡ ಗಣೇಶ ಸ್ಥಾಪಿಸ್ತಾರೆ. ಹಾಗಾಗಿ ಆ ರೀತಿ ಇದ್ದಾಗ ತುಂಬ ದೊಡ್ಡ ತಟ್ಟೆ ತೊಗೊಳೋದಕ್ಕೆ ಆಗಲ್ಲ. ಹಾಗಾಗಿ ಏನು ಮಾಡಬೇಕು ಅಂತ ಒಂದು ಟೈಮಲ್ಲಿ ತಾಂಬೂಲನ ತಗೊಂಡ್ರೆ ಸಾಕಾಗುತ್ತೆ. ಸೊ ಮನೆಯಲ್ಲೆಲ್ಲ ಕೂರಿಸ್ತಾ ಇದ್ದೀವಿ ಅಂದರೆ ಹೇಳ್ದಾಗೆ ತಟ್ಟೆ, ಅಕ್ಕಿ ಮತ್ತು ಬಿಳಿ ವಸ್ತ್ರ, ಕೆಂಪು ವಸ್ತ್ರ ಅಥವಾ ಅರಿಶಿನ ಹಳದಿಯ ವಸ್ತ್ರನ ತಗೊಂಡ್ರೆ ಸಾಕಾಗುತ್ತೆ. ಅಥವಾ ನಾವೇನಾದರೂ ಒಂದು ಏರಿಯಾದಲ್ಲಿ ದೊಡ್ಡ ಮಟ್ಟಿಗೆ ಗಣೇಶನ ಕೂರಿಸ್ತಾ ಇದ್ದೀವಿ ಅಂತಂದರೆ ತಾಂಬೂಲ ಅಂದರೆ ವೀಳ್ಯದೆಲೆ, ಬಾಳೆಹಣ್ಣು, ಅಡಿಕೆ, ಈ ರೀತಿ ತಾಂಬೂಲ ಇಷ್ಟು ತಗೊಂಡ್ರೆ ಸಾಕಾಗುತ್ತೆ. ಇದನ್ನು ತಗೊಂಡು ಹೋಗಬೇಕಾಗುತ್ತೆ. ಸೊ ನಾವೇನು ತಟ್ಟೆ ತಗೊಂಡಿರ್ತೀವಿ, ಆಚೆ ಹೋಗಿ ಗಣೇಶನಿಗೆ ನಾವು ಎಷ್ಟು ದುಡ್ಡು ಕೊಡ್ತೀವಿ ಅನ್ನೋದಕ್ಕಿಂತ ನಾವೇನು ಈ ರೀತಿ ಬಟ್ಟೆ ಅಕ್ಕಿ ಎಲ್ಲ ತೊಗೊಂಡು ಹೋಗ್ತೀವಿ ಅದು ತುಂಬ ಮುಖ್ಯ ಆಗುತ್ತೆ. ನಾವು ಗಣೇಶನಿಗೆ ಇಷ್ಟೇ ಕೊಟ್ಟು ತೊಗೋಬೇಕು ಅಷ್ಟೇ ಕೊಟ್ಟು ತೊಗೋಬೇಕು ಅಂತ ದುಡ್ಡಿನಲ್ಲಿ ಗಣೇಶ ಅಂದರೆ ದೇವ್ರನ್ನ ಅಳೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಒಂದು ತುಂಬ ಪಾರಂಪರೆಯಿಂದ ನಡ್ಕೊಂಬಂದಿರೋದು. ಈ ಒಂದು ನೀವು ನಿಯಮಗಳನ್ನು ಪಾಲಿಸಿದ್ರೆ ತುಂಬ ಗಣೇಶನಿಗೆ ಪ್ರಿಯವಾದದ್ದು. ಈ ರೀತಿ ಎಲ್ಲ ನೀವು ಮಾಡಿದ್ರೆ ತುಂಬ ಬೇಗ ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ನೀವು ಯಾವುದೋ ಒಂದು ಗಣೇಶ ಇಷ್ಟಪಡ್ತೀರಾ ಆ ಒಂದು ಗಣೇಶನನ್ನು ನೀವು ತೆಗೆದುಕೊಂಡು ಆ ಒಂದು ಸೈಜು ಅದಕ್ಕಿಂತ ದೊಡ್ಡ ತಟ್ಟೆ ತೊಗೊಂಡೋಗಿರ್ತೀವಲ್ಲ, ನೀವು ಅಲ್ಲಿ ಕೊಂಡ್ಕೊಂಡಾದಮೇಲೆ ನೀವು ಗಣೇಶನ ಆ ತಟ್ಟೆಯಲ್ಲಿ ಇಡಬೇಕು. ಮೊದಲಿಗೆ ಆ ತಟ್ಟೆಯಲ್ಲಿ ನೀವೇನು ಅಕ್ಕಿ ತೊಗೊಂಡಿರ್ತೀರ ಅದನ್ನು ಹಾಕಬೇಕು. ಅಂದರೆ ಒಂದು ತಟ್ಟೆ, ಅದಕ್ಕೆ ಅಕ್ಕಿ ಎಲ್ಲ ತುಂಬಿಸಿ ನಂತರ ಗಣೇಶನ ಆ ತಟ್ಟೆಗಿಡಬೇಕಾಗತ್ತೆ. ತಟ್ಟೆಗೆ ಇಟ್ಟು ನೆಕ್ಸ್ಟ್ ನೀವೇನು ವಸ್ತ್ರ ತೊಗೊಂಡಿರ್ತೀರವ, ಬಿಳಿ ವಸ್ ವಸ್ತ್ರ, ಕೆಂಪು ವಸ್ತ್ರ, ಹಳದಿ ವಸ್ತ್ರನ ಆ ವಸ್ತ್ರದಿಂದ ಗಣೇಶನ ಫುಲ್ ಕವರ್ ಮಾಡಬೇಕು. ಅಂದರೆ ಯಾರ ದೃಷ್ಟಿಯೂ ಗಣೇಶನ ಮೇಲೆ ಬೀಳಬಾರ್ದು ಅಥವಾ ಗಣೇಶನ ದೃಷ್ಟಿನೂ ಯಾರ ಕಡೆಗೂ ಹೋಗಬಾರ್ದು. ಹಾಗಾಗಿ ಕೊಂಡ್ಕೊಂಡಿದ್ದ ತಕ್ಷಣವೇ ನೀವು ಆ ವಸ್ತ್ರದಿಂದ ಫುಲ್ ಆ ತಟ್ಟೆಯಲ್ಲಿ ಅಕ್ಕಿ ಇಟ್ಟು ಗಣೇಶನ ಇಟ್ಟು ಆಮೇಲೆ ಅದ್ರ ಮೇಲೆ ಫುಲ್ಲು ವಸ್ತ್ರನ ಫುಲ್ ಕವರ್ ಮಾಡಬೇಕಾಗತ್ತೆ. ಅಂದರೆ ಗಣೇಶ ನಾವೇನು ತೊಗೊಂಡಿರ್ತೀವಿ ಅದರ ದೃಷ್ಟಿ ನಾವು ಫಸ್ಟ್ ಆ ಬಟ್ಟೆ ತೆಗೆದ್ಮೇಲೆ ನಮ್ಮ ಮನೆಗೆ ಬೀಳಬೇಕು. ಹಾಗಾಗಿ ತಗೊಂಡಾದಮೇಲೆ ನೀವೇನು ಅವ್ರ ಹತ್ರ ಕೊಂಡ್ಕೊಳ್ತಾ ಇದ್ದೀರಾ, ಅವ್ರ ಹತ್ರ ನಿಮ್ಮ ಮನೆಗೆ ಒಳ್ಳೇದಾಗಲಿ, ಈ ಗಣೇಶ ಏನು ತೊಗೊಂಡು ಹೋಗ್ತಾ ಇದ್ದೀರಾ ನಿಮ್ಮ ಮನೆಗೆ ಒಳ್ಳೆ ಅದರಿಂದ ಒಳ್ಳೇದಾಗಲಿ ಅಂತ ನೀವು ಹೇಳಿಸ್ಕೊಳ್ಳಿ ಅಥವಾ ಮನಸ್ಸಲ್ಲಿ ಅಂದ್ಕೊಂಡು ನೀವು ಅದನ್ನು ತರಬೇಕಾಗುತ್ತೆ. ಹಬ್ಬದ ದಿನವೇ ತಂದರೆ ತುಂಬ ಒಳ್ಳೆಯದು. ಸೀದಾ ಹಬ್ಬದ ದಿನ ಬಂದಿದ ತಕ್ಷಣ ಗಣೇಶ ಪೂಜೆಗೆ ಹೋದರೆ ತುಂಬ ಒಳ್ಳೆಯದು. ಹಾಗೆ ತಂದಿದ ಮೇಲೆ ನೀವು ಹೇಗಿದ್ರೂ ಕಳಸ ಎಲ್ಲ ಸ್ಥಾಪನೆ ಮಾಡಿರ್ತೀರ, ಮನೆ ದೇವ್ರಿಗೆಲ್ಲ ಪೂಜೆ ಆಗಿದೆ. ಅದನ್ನು ನೀವು ಯಾವ ರೀತಿ ಎತ್ಕೊಂಡು ಬರಬೇಕು ಅಂತಂದರೆ, ಅಂದರೆ ಯಾರು ಕೊಂಡ್ಕೊಂಡಿರ್ತಾರೆ ಕೈಲಿ ಇಟ್ಕೊಂಡು ಬರ್ತಾರಲ್ಲ, ಅದನ್ನು ಯಾವ ರೀತಿ ಎತ್ಕೊಂಡ್ಬರ್ಬೇಕಂದ್ರೆ ಗಣೇಶನ ಮುಖ ನಿಮ್ಮ ಮುಖಕ್ಕೆ ಹಾಕಬೇಕು, ಅಂದರೆ ಗಣೇಶನ ಬೆನ್ನು ಬೇರೆಯವ್ರಿಗಾಗಬೇಕು. ಆ ರೀತಿ ಅಂದರೆ ಗಣೇಶ ಮುಖಾಮುಖಿ ನಿಮ್ಮನ್ನು ನೋಡೋ ರೀತಿ, ನಿಮ್ಮ ಕಡೆಗೆ ಇರೋ ರೀತಿ ಎತ್ಕೊಂಡು ಬರಬೇಕಾಗುತ್ತೆ. ಆ ರೀತಿ ಅದನ್ನು ತಂದು ನೀವು ಅದನ್ನು ತರೋದಕ್ಕೂ ಮು ಅಂದರೆ ಮನೆ ಒಳಗಡೆ ಬರಬಾರ್ದು, ಹೊಸ್ಲಿನ ಆಚೆ ಇರೋದಕ್ಕೂ ಮುಂಚೆಯೇ ನೀವು ನಿಮ್ಮ ಕೈ ಕಾಲುಗಳನ್ನು, ಅಂದರೆ ಕಾಲು ಗಣೇಶನ ಕೈಯಲ್ಲಿ ಹಿಡ್ದಿರ್ತೀವಲ್ಲ, ಕಾಲಿನ ಮೇಲೆ ನೀರೆಲ್ಲ ಹಾಕ್ಕೊಂಡು ಇಮ್ಮಡಿ ಸಮೇತ ನೀಟಾಗಿ ಕಾಲಿನ ಮೇಲೆ ನೀರೆಲ್ಲ ಹಾಕ್ಕೊಂಡು ನಂತರ ಅದನ್ನು ಒಳಗಡೆ ತರಬೇಕಾಗುತ್ತೆ. ಅದಕ್ಕೂ ಮುಂಚೆ ಕೆಲವೊಂದು ನಿಯಮಗಳಿದೆ. ಕಾಲನ್ನು ತೊಳೆದಾದಮೇಲೆ ಗಣೇಶನ ಮನೆ ಒಳಗೆ ಕರೆದುಕೊಂಡು ಬರೋದಕ್ಕೂ ಮುಂಚೆ ನಾವೇನು ಕಳಶ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಅದರಲ್ಲಿ ದೀಪ ಇಟ್ಟು ಮೂರರಿಂದ ಅಥವಾ ಐದು ಬಾರಿ ದೇವರಿಗೆ ಆರತಿಯಿಂದ ಬೆಳಗಿ ನಂತರ ಗಣೇಶನ ಒಳಗಡೆ ಕರ್ಕೊಂಬರ್ಬೇಕಾಗುತ್ತೆ. ನಂತರ ನೀವೇನು ಪೀಠ ರೆಡಿ ಮಾಡಿಟ್ಟಿರ್ತೀರ ಅದರ ಮೇಲೆ ಗಣೇಶನ ಸ್ಥಾಪಿಸಿ ಇಟ್ಟು ಅದಕ್ಕೆ ಹೂವಿನಿಂದ ಎಲ್ಲ ಅಲಂಕಾರ ಮಾಡಿ ಅದರ ಮುಂದೆ ಗಣೇಶನಿಗೆ ಪ್ರಿಯವಾದ ಸಂಖ್ಯೆ ಇಪ್ಪತ್ತೊಂದು, ಇಪ್ಪತ್ತೊಂದು ಎಲೆಗಳು, ಇಪ್ಪತ್ತೊಂದು ಅಡಿಕೆಗಳು, ನಂತರ ಇಪ್ಪತ್ತೊಂದು ದೀಪಗಳು. ಅಂದರೆ ನೀವು ನಿಂಬೆಹಣ್ಣಿನಿಂದ ಸಹ ಮಾಡ್ಕೋಬಹುದು ಅಥವಾ ಚಿಕ್ಕ ಚಿಕ್ಕ ಬೆಲ್ಲದ ಗಾತ್ರ ಬರುತ್ತಲ್ಲ ಅದರಿಂದ ಸಹ ನೀವು ಇಪ್ಪತ್ತೊಂದು ದೀಪಗಳನ್ನು ಸಹ ಹಚ್ಕೋಬಹುದು. ಗಣೇಶನಿಗೆ ಇಪ್ಪತ್ತೊಂದು ಅಂಕೆಯಲ್ಲಿ ಇಟ್ಟಾಗ ತುಂಬ ಪ್ರಿಯವಾಗಿರುತ್ತದೆ. ಹಾಗಾಗಿ ಅದರಿಂದ ನೀವು ಪೂಜೆನ ಮಾಡ್ಕೋಬಹುದಾಗುತ್ತದೆ. ಈ ಒಂದು ಪೂರ್ವ ಸಿದ್ಧತೆ ಎಲ್ಲ ನಾನು ಹೇಳ್ದಾಗೆ ಎಲ್ಲನೂ ರೆಡಿ ಮಾಡಿಕೊಂಡು ನೀವು ಗಣೇಶನ ತರೋದ್ರಿಂದ ಈ ಒಂದು ನಿಯಮಗಳನ್ನು ಪಾಲಿಸಿದ್ರೆ ನಿಮಗೆ ತುಂಬ ಇದಾಗುತ್ತೆ, ಒಳ್ಳೆಯದಾಗುತ್ತೆ. ಆಮೇಲೆ ನೀವು ವ್ರತದ ದಾರನೂ ಅಷ್ಟೇ ನೀವು ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮುಗಿದ ನಂತರ ವ್ರತದಾರನ ಕಟ್ಕೋಬೇಕಾಗುತ್ತೆ. ವ್ರತದಾರ ತುಂಬ ತುಂಬ ಈಸಿಯಾಗಿ ಮಾಡ್ಕೋಬಹುದು. ಒಂದು ಸೇವಂತಿಗೆ ಹೂವು ತಗೊಂಡು ಅದಕ್ಕೆ ಐದು ಎಳೆ ಅಥವಾ ಮೂರು ಎಳೆಯಿಂದ ನೀವು ಒಂದು ಗಂಟನ್ನು ಕಟ್ಕೊಂಡು ನೀವು ಅರ್ಶಿಣ ದಾರ ಆಗಿರಬೇಕು. ಆ ರೀತಿ ಮಾಡಿಕೊಂಡು ಪೂಜೆ ಎಲ್ಲ ಆದ ನಂತರ ಅಥವಾ ಪೂಜೆ ಸಮಯದಲ್ಲಿ ವ್ರತದ ದಾರನ ಕಟ್ಟಿಕೊಂಡು ನೀವು ಗಣೇಶನ ಸ್ತೋತ್ರವನ್ನು ಏನು ಹೇಳ್ತಾ ಗಣೇಶನಿಗೆ ಪೂಜೆನ ಮಾಡಬೇಕಾಗುತ್ತೆ. ಈ ರೀತಿ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಗಣೇಶನಿಗೆ ನೀವು ಗಣೇಶನಿಗೆ ಇಷ್ಟವಾದ ವಸ್ತುಗಳನ್ನು ಅಷ್ಟೇ ನೀವು ಒಂದು ವಸ್ತ್ರದಲ್ಲಿ ಕಟ್ಟಿ ಹರಕೆ ಸಹ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದಾಗುತ್ತೆ. ಅದು ಯಾವ ರೀತಿ ಅಂತ ನಾನು ಒಂದು ವಿಡಿಯೋದಲ್ಲಿ ಹಾಕಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.